ಕಳೆದ ಎರಡು ತಿಂಗಳಿಂದ ಅಭಿಮಾನಿಗಳು ಆ ಹುಡುಗನನ್ನ ತುಂಬಾನೇ ಮಿಸ್ ಮಾಡ್ಕೊಂಡಿದ್ರು. ನಮಸ್ಕಾರ ದೇವರು ಎನ್ನುವ ಪದವನ್ನ ಕೇಳದೆ ಭಾರಿ ಕಂಗಾಲಾಗಿದ್ರು. ಇದೀಗ ಹೊಸ ವರ್ಷದಲ್ಲಿ ಹೊಸ ಉತ್ಸಾಹದೊಂದಿಗೆ ಆ ಹುಡುಗ ವಿಭಿನ್ನ ಗೆಟಪ್ ಮೂಲಕ ಒಂದೊಳ್ಳೆ ಸ್ಥಳವನ್ನ ಪರಿಚಯಿಸಿದ್ದಾರೆ. ಹೌದು, ನೀವಂದ್ಕೊಂಡ ಹುಡುಗ ಬೇರಾರು ಅಲ್ಲ, ಅವರೇ doctor bro alias Gagan Srinivas. ಇಡೀ ದೇಶವೇ ಅಯೋಧ್ಯೆಯಲ್ಲಿ ನಿರ್ಮಿಸಲಾಗ್ತಾ ಇರುವ ಭವ್ಯ ರಾಮ ಮಂದಿರದಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜನವರಿ ಇಪ್ಪತ್ತ ಎರಡರಂದು ಭಗವಾನ್ ರಾಮಲಲ್ಲಾ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಪ್ರಮುಖ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಈ ಬಾರಿ dr bro ಮರ್ಯಾದ ಪುರುಷೋತ್ತಮ ಎಂದು ಕರೆಯಲ್ಪಡುವ ಪ್ರಭು ಶ್ರೀರಾಮಚಂದ್ರರ ಜನ್ಮಭೂಮಿ ಅಯೋಧ್ಯೆಯತ್ತ ತೆರಳಿ ಮತ್ತೆ ಅವರು ಯೂಟ್ಯೂಬ್ನಲ್ಲಿ ಹೊಸ ವಿಡಿಯೋವೊಂದನ್ನು ಅಪ್ಲೋಡ್ ಮಾಡೋದರ ಮೂಲಕ ಮರಳಿದ್ದಾರೆ. ಕೇವಲ ಒಂದು ದಿನದ ಹಿಂದೆ ಅಪ್ಲೋಡ್ ಮಾಡಲಾದ ಈ ವಿಡಿಯೋ ಬರೋಬ್ಬರಿ ಹದಿನೆಂಟು ಲಕ್ಷ ಜನರ ಮನಗೆದ್ದಿದೆ. ಮಾತ್ರವಲ್ಲ, ಪ್ರತಿ ಬಾರಿ ಹೊರ ದೇಶದ ಕೆಲವು ಪ್ರಮುಖ ಸ್ಥಳಗಳ ಬಗ್ಗೆ ಮಾಹಿತಿ ನೀಡ್ತಾ ಇದ್ದ ಇವರು ಈ ಬಾರಿ ನಮ್ಮ ಭಾರತ ದೇಶದ ನಮ್ಮ ಮಣ್ಣಿನ ಹಲವಾರು ವರ್ಷಗಳ ಇತಿಹಾಸವನ್ನ ಸಾರುವ ನೆಲವನ್ನ ಪರಿಚಯಿಸಿದ್ದಾರೆ.
ನಮಸ್ಕಾರ ದೇವರು.
ಈಗಾಗಲೇ ಇಡೀ ಕರ್ನಾಟಕದ ಜನರನ್ನ ಮೋಡಿ ಮಾಡಿದ ಹುಡುಗ dr bro ಎಲ್ಲರಿಗೂ ಚಿರಪರಿಚಿತ. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಈತನ dr bro ಯೂಟ್ಯೂಬ್ ಚಾನೆಲ್ ಬಗ್ಗೆ ಕೇಳಿದ್ರೆ ಗೊತ್ತಿಲ್ಲ ಅನ್ನದವರಿಲ್ಲ. ಲಕ್ಷಾಂತರ ವೀಕ್ಷಕರನ್ನ ಹೊಂದಿರುವ ಈತನ ವಿಡಿಯೋವನ್ನ ನೋಡಲು ದಿನ ಜನ ಕಾಯ್ತಾ ಇದ್ರು. ಇಡೀ ವಿಶ್ವವನ್ನೇ ಸುತ್ತಿ ವಿಶ್ವದಲ್ಲಿನ ವಿಶೇಷತೆಗಳನ್ನ ಕರ್ನಾಟಕದ ಜನರಿಗೆ ತಿಳಿಸುವ ಓರ್ವ ಪ್ರತಿಭಾನ್ವಿತ ಯೂಟ್ಯೂಬರ್ ಇದೀಗ ಹೊಸ ವಿಡಿಯೋದೊಂದಿಗೆ, ಅದೂ ಕೂಡ ಅಯೋಧ್ಯೆಯಲ್ಲಿ ಉದ್ಘಾಟನೆಗೆ ಸಿದ್ಧವಾದ ರಾಮ ಮಂದಿರವನ್ನ ಪರಿಚಯಿಸಿದ್ದು ತುಂಬಾನೇ ಖುಷಿ ನೀಡಿದೆ. ಈಗಾಗಲೇ ಈ ವಿಡಿಯೋಗೆ ಸುಮಾರು ಹದಿನೇಳು ಸಾವಿರ ಜನರು ಕಾಮೆಂಟ್ ನೀಡಿದ್ದು, ಹೊಸ ವರ್ಷದ ಸಂಭ್ರಮದಂದೇ ಇವರ ವಿಡಿಯೋ ಜೊತೆಗೆ ಇವರ ಉಜ್ವಲ ಭವಿಷ್ಯಕ್ಕೆ ಶುಭಾಶಯಗಳನ್ನು ಕೋರಿದ್ದಾರೆ.
ಕಳೆದ ಎರಡು ತಿಂಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿಯೂ ಈ ಬಗ್ಗೆ ಚರ್ಚೆ ನಡೀತಾ ಇತ್ತು. Dr Bro ಯಾಕೆ ಸೈಲೆಂಟ್ ಆಗ್ಬಿಟ್ರು, ಚಾನೆಲ್ನಲ್ಲಿ ಒಂದೇ ಒಂದು ವಿಡಿಯೋ ಕೂಡ ಅಪ್ಲೋಡ್ ಆಗ್ತಾ ಇಲ್ಲ ಎನ್ನುವ ಎಲ್ಲ ಪ್ರಶ್ನೆಗಳಿಗೆ ಇದೀಗ dr bro ಸರಿಸುಮಾರು ಎರಡು ತಿಂಗಳ ನಂತರ ಉತ್ತರ ಕೊಟ್ಟಿದ್ದಾರೆ. Dr bro ಅವರು ಇದೀಗ ಶ್ರೀರಾಮನ ಪುಣ್ಯ ಭೂಮಿ ಅಯೋಧ್ಯೆಯಲ್ಲಿ ಹೊಸ ವರ್ಷದಂದು ಕಾಣಿಸಿಕೊಂಡಿದ್ದು, ಅಯೋಧ್ಯೆಯ ಜತೆಗೆ ರಾಮಾಯಣಕ್ಕೆ ನಂಟಿರುವ ನೇಪಾಳಕ್ಕೂ ಭೇಟಿ ಕೊಟ್ಟು ಹಲವಾರು ವಿಷಯಗಳನ್ನು ಶೇರ್ ಮಾಡಿದ್ದಾರೆ. ಈ ಮೂಲಕ dr bro ಹೊಸ ವರ್ಷಕ್ಕೆ ಹೊಸ ಸರ್ಪ್ರೈಸ್ ನೀಡಿದ್ದಾರೆ. Dr bro ಸರಯೂ ನದಿಗೆ ಭೇಟಿ ನೀಡಿದ್ದು ಅಲ್ಲಿನ ಸುಂದರ ಪರಿಸರವನ್ನ ವಿಡಿಯೋ ಮೂಲಕ ಸೆರೆ ಹಿಡಿದಿದ್ದಾರೆ. ರಾಮನ ಜನ್ಮಭೂಮಿಯಾದ ಅಯೋಧ್ಯೆ ಉತ್ತರ ಪ್ರದೇಶದ ಸರಯೂ ನದಿಯ ದಂಡೆಯಲ್ಲಿದ್ದು, ಇಂಥ ಸರಯೂ ನದಿಯ ಪರಿಚಯವನ್ನ ವೀಕ್ಷಕರಿಗೆ ಮಾಡಿಸಿದ್ದಾರೆ. ಇವಿಷ್ಟು ಮಾತ್ರವಲ್ಲದೆ ಅಯೋಧ್ಯೆಯ ಹಲವಾರು ಸ್ಥಳ ದೇಗುಲಗಳ ದರ್ಶನವನ್ನು dr bro ಮಾಡಿಸಿದ್ದಾರೆ. ಅದಾದ ಬಳಿಕ ಅಲ್ಲಿರುವ ಸಾಲಿಗ್ರಾಮದ ಪರಿಚಯವನ್ನೂ ಮಾಡಿಸಿದ್ದಾರೆ. ಮತ್ತೊಂದೆಡೆ ಶ್ರೀರಾಮ ಸೀತಾಮಾತೆಯ ವಿಗ್ರಹ ಮಾಡಲು ಬಳಸಿಕೊಂಡಿರುವ ಈ ಕಲ್ಲು ನೇಪಾಳದಿಂದ ಸುಮಾರು ಒಂದು ಸಾವಿರದ ನೂರು ಕಿಲೋಮೀಟರ್ ದಾಟಿ ಅಯೋಧ್ಯೆಗೆ ಬಂದಿರುವುದಾಗಿ ಹೇಳಿರುವ ಗಗನ್ ಅವರು, ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವ ಹಲವಾರು ವಿಗ್ರಹಗಳಿಗೆ ಕರ್ನಾಟಕದ ಕಲ್ಲುಗಳನ್ನು ಬಳಸಿಕೊಂಡಿರುವ ಮಾಹಿತಿಯನ್ನು ನೀಡಿದ್ದಾರೆ. ಅಯೋಧ್ಯೆಯಿಂದ ರಾಮಾಯಣದ ಮಾಹಿತಿಯನ್ನ ಎಳೆ ಎಳೆಯಾಗಿ ವಿವರಿಸಿದ್ದಾರೆ. ಈ ವಿಡಿಯೋ ನೋಡಿದ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಅಬ್ಬಾ, ಇಷ್ಟು ದಿನ ಕಾದಿದ್ದಕ್ಕೆ ಸಾರ್ಥಕ ಆಯಿತು ಬ್ರೋ, ಜೈ ಶ್ರೀರಾಮ್. ದೇವರು ಇಂಥ ಪುಣ್ಯ ಭೂಮಿಯ ಅಯೋಧ್ಯೆಯ ಸುಂದರವಾದ ರಾಮ ಮಂದಿರದ ನಿರ್ಮಾಣ ಕಾರ್ಯ ತೋರಿಸಿದ ನಮ್ಮ dr bro ದೇವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಂದು ಅಭಿಮಾನಿಗಳು ಕಾಮೆಂಟ್ ಮಾಡಿದ್ದಾರೆ.